ಈ ಮಲ್ಲಿಗೆ ಗಿಡಗಳಿಗೂ ಕೂಡ ತುಂಬ ರೀತಿಯಾದ ರೋಗಗಳಿರ್ತವೆ. ಮುಖ್ಯವಾಗಿ ಬೇರಿನಲ್ಲಿ ಬಂದಂತಹ ಮಳೆ ಇತ್ತು, ಈಗ ಕಲರ್ ಚೇಂಜ್ ಆಗ್ತಾ ಬಂತು ನೋಡಿ. ಹಾಗೆ ಬೇಸಿಗೆಗಾಲದಲ್ಲಿ ಕೀಟನಾಶಕವನ್ನು ಹಾಕುವ ಒಂದು ಅಗತ್ಯ ಇರುವುದಿಲ್ಲ, ಅಷ್ಟೊಂದು ಹುಳಗಳ ಸಮಸ್ಯೆ ಇರುವುದಿಲ್ಲ. ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ದಿನಕ್ಕೊಮ್ಮೆ ಸಿಂಪಡಿಸ್ತಾ ಇರಬೇಕಾಗ್ತದೆ. ಸಾಧ್ಯವಾದಷ್ಟು ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾವು ಈ ಮಲ್ಲಿಗೆ ಕೃಷಿಯನ್ನ ಮಾಡಬೇಕು. ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಆ ರೀತಿಯಾದ ಏನಾದರೂ ಒಂದು ರೋಗ ಬಂದಾಗ ಗಿಡಗಳು ಸಾಯುವಂತ ಚಾನ್ಸಸ್ ತುಂಬಾ ಇರ್ತದೆ. 99% ಗಿಡಗಳು ಸಾಯ್ತದೆ. ಅಂದ್ರೆ ಈ ವಿಡಿಯೋವನ್ನು ನೋಡ್ತಾ ಇರುವ ಎಲ್ಲರೂ ಕೂಡ Content Diaries by Sneha Pai ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲೇಬೇಕು. ಯಾಕಂದ್ರೆ ಮುಂದೆಯೂ ಕೂಡ ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತೇನೆ.
ವೀಕ್ಷಕರೇ ನಮಸ್ಕಾರ. ಮನೆಯಲ್ಲಿ ಮಲ್ಲಿಗೆ ಕೃಷಿಯನ್ನ ಮಾಡುವ ಬಗ್ಗೆ ವಿಡಿಯೋವನ್ನ ಹಾಕಿದಾಗದಿಂದ ಬಹಳಷ್ಟು ಜನ ಮಲ್ಲಿಗೆ ಕೃಷಿಯ ಈ ಒಂದು ವ್ಲಾಗನ್ನು ಒಪ್ಪಿಕೊಂಡಿದ್ದೀರಿ, ಹಾಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದೀರಿ. ನಾವು ಕೂಡ ಕೃಷಿಯನ್ನ ಪ್ರಾರಂಭಿಸಿದ್ದೇವೆ ಅಂತ ಹೇಳುವಂತಹ ಒಂದು ಸಂತೋಷವನ್ನ ಕೂಡ ವ್ಯಕ್ತಪಡಿಸಿದ್ದೀರಿ. ಹಾಗಿರುವಾಗ ನಮ್ಮ ಮನೆಯ ಹಿತ್ತಲಲ್ಲೇ ಮಾಡುವಂತಹ ಈ ಒಂದು ಮಲ್ಲಿಗೆ ಕೃಷಿಯ ಬಗ್ಗೆ ನಿಮಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ, ಹಾಗೆ ಕೆಲವಷ್ಟು ರೋಗಗಳ ಬಗ್ಗೆ ಇರ್ಬೋದು, ಮತ್ತಷ್ಟು ಸಂರಕ್ಷಣೆಗಳ ಬಗ್ಗೆ ಇರ್ಬೋದು, ಇದರ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಇಂದಿನ ಲಾಗಲ್ಲಿ ನಾವು ಸಿದ್ಧಪಡಿಸಿದ್ದೇವೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ನಮ್ಮ ಇಂದಿನ ಕಂಟೆಂಟಲ್ಲಿ ನಾನು ನಿಮಗೆ ಯಾವ ವಿಷಯದ ಬಗ್ಗೆ ಹೇಳಲಿಕ್ಕಿದ್ದೇನೆ ಅಂತ ಹೇಳಿದರೆ, ಮಲ್ಲಿಗೆ ಕೃಷಿಯಲ್ಲಿ ಕೀಟಗಳ ಬಾಧೆ ಶುರುವಾದರೆ ಅದನ್ನು ನಾವು ಯಾವ ರೀತಿಯಲ್ಲಿ ನಿವಾರಿಸ್ಬೋದು, ಅದಕ್ಕೆ ನಮ್ಮ ವಿಲಾಸಿನಿಯವರು ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡು ಈ ಗಿಡಗಳನ್ನು ಪೋಷಿಸಿದ್ದಾರೆ ಅಂತ ಹೇಳೋದನ್ನು ತಿಳಿಸ್ಲಿಕ್ಕಿದ್ದೇನೆ. ಮಲ್ಲಿಗೆ ಗಿಡಗಳಿಗೆ ರೋಗಗಳ ಬಾಧೆ ಶುರುವಾದರೆ ನಾವು ಅದನ್ನು ಯಾವ ರೀತಿಯಲ್ಲಿ ನಿವಾರಿಸ್ಬೋದು, ಯಾವ ರೀತಿಯ ಕೀಟನಾಶಕಗಳನ್ನು ಬಳಸ್ಬೋದು, ಆ ಕೀಟನಾಶಕಗಳನ್ನು ಬಳಸಿ ನಮ್ಮ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ಸೊಂಪಾಗಿ ಬೆಳೆಸ್ಬೋದು ಅಂತ ಹೇಳೋದನ್ನು ನಮ್ಮ ಇಂದಿನ ಲಾಗಲ್ಲಿ ನಾವು ವಿಲಾಸಿನಿಯವರಿಂದ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ. ವಿಲಾಸಿನಿಯವರೇ ನಮಸ್ಕಾರ.
ನಮಸ್ತೆ.
ನಾವಿವಾಗಲೇ ನಮ್ಮ ವೀಕ್ಷಕರಿಗೆ ಮಲ್ಲಿಗೆ ಕೃಷಿಯಲ್ಲಿ ಗೊಬ್ಬರವನ್ನು ಹಾಕೋದನ್ನು ತೋರಿಸಿದ್ವಿ, ಮಲ್ಲಿಗೆ ಕೃಷಿಯನ್ನು ಹೇಗೆ ಮಾಡುದು ಅಂತ ಹೇಳಿ ನೀವು ತೋರಿಸಿಕೊಟ್ಟಿದ್ದೀರಾ.
ಹೌದು.
ಹಾಗಿರುವಾಗ ಮಲ್ಲಿಗೆ ಗಿಡಗಳಿಗೂ ಕೂಡ ರೋಗ ಬಾಧೆಗಳು ಸಾಮಾನ್ಯವಾಗಿರ್ತದೆ. ಸೊ ರೋಗಗಳು ಬಂದರೆ ಅದು ಮತ್ತು ಯಾವ ರೀತಿಯ ರೋಗಗಳನ್ನು ಈ ಮಲ್ಲಿಗೆ ಗಿಡಗಳು ಕೂಡ ಫೇಸ್ ಮಾಡ್ತದೆ ಅಂತ ಹೇಳೋದು ಮುಖ್ಯ ಆಗಿರ್ತದೆ.
ಹೌದು.
ಸೊ ಅದನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಬೋದು ಅಂತ ಹೇಳ್ಬೋದಾ?
ಹಾ, ಖಂಡಿತ. ಈ ಮಲ್ಲಿಗೆ ಗಿಡಗಳಿಗೂ ಕೂಡ ತುಂಬ ರೀತಿಯಾದ ರೋಗಗಳಿರ್ತವೆ. ಮುಖ್ಯವಾಗಿ ಬೇರಿನಲ್ಲಿ ಬಂದಂತಹ ಒಂದು ರೋಗ, ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಆ ರೀತಿಯಾದ ಏನಾದರೂ ಒಂದು ರೋಗ ಬಂದಾಗ ಗಿಡಗಳು ಸಾಯುವಂಥ ಚಾನ್ಸಸ್ ತುಂಬ ಇರ್ತದೆ. 99% ಗಿಡಗಳು ಸಾಯ್ತದೆ. ಅಂದರೆ ಗಿಡದ ಒಂದು ಕಾಂಡದಲ್ಲಿ ಬಿಳಿ ಬಣ್ಣದ ಒಂದು ಡಾಟ್ ಡಾಟ್ ರೀತಿಯಲ್ಲಿ ಬರ್ತದೆ, ಒಂದು ಫಂಗಸ್ ರೀತಿಯಲ್ಲಿ ಅಂತ ಹೇಳ್ಬಹುದು. ಆ ರೀತಿ ಬಂದಾಗ ಗಿಡಗಳನ್ನು ಉಳಿಸಿಕೊಳ್ಳೋದು ತುಂಬ ಕಷ್ಟ. ಹಾಗೆ ಆ ರೋಗಕ್ಕೆ ಕೆಲವೊಂದು ಮೆಡಿಸಿನ್ ಅನ್ನು ಕೊಡ್ತಾರೆ, ಅದು ಹಾಕಿದ್ರು ಕೂಡ ಅಷ್ಟೊಂದು ಪ್ರಯೋಜನಕ್ಕೆ ಬರುವುದಿಲ್ಲ. ಅಂದ್ರೆ ಅದು ಮೊದಲಿಗೆ ಹಾಕಬೇಕಿತ್ತು ಅಂತ ಹೇಳ್ತಾರೆ, ಆದ್ರೆ ಮೊದಲಿಗೆ ನಮಗೆ ಅದು ಬಂದಿದೆ ಅಂತ ನಮಗೆ ಗೊತ್ತಾಗುವುದಿಲ್ಲ. ಅದು ಬರುವ ಅಂದ್ರೆ ನಮಗೆ ಗೊತ್ತಾಗುವಾಗ ಸ್ವಲ್ಪ ಲಾಸ್ಟ್ ಸ್ಟೇಜ್ ಅಲ್ಲಿ ಇರ್ತದೆ. ಅಂದ್ರೆ ಗಿಡಗಳ ಎಲೆಗಳೆಲ್ಲ ಉದುರಿ ಹೋದಾಗ ನಾವು ಏನಾಯ್ತಂತ ಸರ್ಚ್ ಮಾಡ್ತೇವೆ, ಆಗ ಗೊತ್ತಾಗ್ತದೆ ಅದಕ್ಕೆ ರೋಗ ಬಂದಿದೆ ಅಂತ.
ಅಂದ್ರೆ ಬೇರುಗಳ ರೋಗ ಅಂತ ಹೇಳುವಾಗ ಫಂಗಸ್ ತರ ನಾವು ನೋಡ್ಬೋದು ಅಂತ ಹೇಳ್ತೀರಾ?
ಆಗ ನಾವು ಕೆಳಗೆ ತುಂಬಾ ಬಂದಿರ್ತದೆ, ಅದು ನಮ್ಗೆ ಗೊತ್ತಾಗುವುದಿಲ್ಲ, ಬೇರು ಮಣ್ಣಿನ ಕೆಳಗಡೆ ಇರ್ತದೆ. ಅದು ಮೇಲೆ ಬಂದಾಗ, ಕಾಂಡದ ಹತ್ತಿರ ಬಂದಾಗ ನಮ್ಗೆ ಗೊತ್ತಾಗುವುದು, ಅಷ್ಟರೊಳಗೆ ಬೇರೆಲ್ಲ ಹಾಳಾಗಿರ್ತದೆ. ಅದಕ್ಕೆ ನಮ್ಗೆ ಏನು ಸೊಲ್ಯೂಷನ್ ಇಲ್ಲ ಅಂತ ಹೇಳ್ಬಹುದು. ಅದು ಒಂದು ದೊಡ್ಡದ ಒಂದು ಪ್ರಾಬ್ಲಮ್ ಅಂತ, ಒಂದು ರೋಗ ಅಂತ ಹೇಳ್ಬಹುದು. ಹಾಗೆ ಇನ್ನು ಕೆಲವೊಂದು ಚಿಕ್ಕ ಪುಟ್ಟ ರೋಗ, ಅದಕ್ಕೆ ನಮ್ಗೆ ಸೊಲ್ಯೂಷನ್ ಇರ್ತದೆ. ಬೇರೆ ಬೇರೆ ಮೆಡಿಸಿನ್ ಅನ್ನು ನಾವು ಹಾಕಿ ಅದನ್ನ ಕಂಟ್ರೋಲ್ಗೆ ತರಬಹುದು. ಹಾಗೆ ಗಿಡಕ್ಕೆ ಮುಖ್ಯವಾಗಿ ನಾವು ಮೆಡಿಸಿನ್ ಯಾವುದಕ್ಕೆ ಹಾಕ್ತೇವೆ ಅಂದ್ರೆ ಈ ಹುಳಗಳಿಗಾಗಿ ಹಾಕ್ತೇವೆ. ಅಂದ್ರೆ ರೋಗದ ಒಂದು ವಿಷಯ ಬಿಟ್ಟು ಈಗ ನಾವು 15 ದಿನಕ್ಕೊಮ್ಮೆ ಗಿಡಗಳಿಗೆ ನಾವು ಕೀಟನಾಶಕವನ್ನ ಹಾಕ್ಬೇಕಾಗ್ತದೆ. ಅಂದ್ರೆ ಈ ಗಿಡದಲ್ಲಿ ಕೀಟನಾಶಕ ಹುಳಗಳು ಬಂದಾಗ ಎಲೆಗಳನ್ನ ತಿಂದು ಹಾಕ್ತದೆ, ಹಾಗೆ ಹೂವನ್ನು ಕೂಡ ತಿಂದು ಹಾಕ್ತದೆ. ಆಗ ನಮ್ಮ ಗಿಡದಲ್ಲಿ ಎಷ್ಟೇ ಇಳುವರಿ ಇದ್ರೂ ಕೂಡ ನಮ್ಗೆ ಹೂವು ಸಿಗುವುದಿಲ್ಲ, ಹೂವಿನ ಒಳಗೂ ಕೂಡ ಹುಳಗಳು ಬಂದಿರ್ತದೆ. ಆ ರೀತಿಯಾದಾಗ ನಾವು 15 ದಿನಕ್ಕೊಮ್ಮೆ ಕಂಪಲ್ಸರಿಯಾಗಿ ಗಿಡಗಳಿಗೆ ಮೆಡಿಸಿನ್ ಅನ್ನ ಹಾಕ್ಬೇಕು. ಕೀಟನಾಶಕ ಅಂದ್ರೆ ನಮ್ಗೆ ಇಲ್ಲಿ ಫರ್ಟಿಲೈಸರ್ ಶಾಪಲ್ಲಿ ಕೊಡ್ತಾರೆ. ನಾನು ಇದಕ್ಕೆ ಹಾಕುವಂತಹ ಒಂದು ಕೀಟನಾಶಕವನ್ನ ತೋರಿಸ್ತೇನೆ.
ಓಕೆ.
ಇದು ನೋಡಿ ಫಾಸ್ಮೈಟ್ ಅಂತ. ನಾನು ಈ ಒಂದು ಮೆಡಿಸಿನ್ ಅನ್ನ ಕೀಟನಾಶಕವಾಗಿ ಬಳಸ್ತಾ ಇದ್ದೇನೆ. ಅಂದ್ರೆ ನಮ್ಮ ಫರ್ಟಿಲೈಸರ್ ಶಾಪ್ನಲ್ಲಿ ಇದನ್ನ ಕೊಟ್ಟಿದ್ದಾರೆ, ಇದನ್ನ ನಾನು ಹಾಕ್ತೇನೆ. ಇದನ್ನ ನಾವು 1 ಲೀಟರ್ ನೀರಿಗೆ 2 ml ನಷ್ಟು ಹಾಕಿ ಸ್ಪ್ರೇ ಮಾಡಿದ್ರೆ ಸಾಕಾಗ್ತದೆ. ನಮ್ಮ ಗಿಡದಲ್ಲಿ ಯಾವಾಗ ಹುಳ ಬರ್ತದೆ ಅಂದ್ರೆ ಹುಳ ಕಾಣಿಸಿಕೊಳ್ತದೆ, ಆವಾಗ ಹಾಕಿದ್ರು ಸಾಕಾಗ್ತದೆ. ಇನ್ನು ಕೆಲವೊಮ್ಮೆ ನಮ್ಮ ಗಿಡದಲ್ಲಿ ಹುಳ ಬರ್ತದೆ ಅಂತ ನಮ್ಗೆ ಗೊತ್ತಿರ್ತದೆ, ಆಗ ತುಂಬಾ ಗಿಡದ ತುಂಬಾ ಚಿಗುರು ಬಂದಿರ್ತದೆ, ಆವಾಗಲೇ ನಾವು ಗಿಡಗಳಿಗೆ ಸ್ಪ್ರೇಯನ್ನ ಈ ಕೀಟನಾಶಕವನ್ನು ಹಾಕಿದಾಗ ಮುಂದೆ ಬರುವಂತಹ ಮೊಗ್ಗುಗಳು ಚೆನ್ನಾಗಿ ಬರ್ತದೆ, ದೊಡ್ಡದಾಗಿ ಬರ್ತದೆ. ಹಾಗಾಗಿ ನಾನು ಹೆಚ್ಚಾಗಿ ಚಿಗುರು ಯಾವಾಗ ಗಿಡದಲ್ಲಿ ತುಂಬಾ ಚಿಗುರು ಬಂದಿರ್ತದೆ ಆವಾಗ ಹಾಕ್ತೇನೆ. ಹಾಗೆ ಬೇಸಿಗೆಗಾಲದಲ್ಲಿ ಕೀಟನಾಶಕವನ್ನ ಹಾಕುವ ಒಂದು ಅಗತ್ಯ ಇರುವುದಿಲ್ಲ, ಅಷ್ಟೊಂದು ಹುಳಗಳ ಸಮಸ್ಯೆ ಇರುವುದಿಲ್ಲ. ಮಳೆಗಾಲದಲ್ಲಿ ತುಂಬಾ ಜಾಸ್ತಿ ಇರ್ತದೆ, ಯಾವಾಗ ಬಿಸಿಲು ಬರ್ತದೆ ಆವಾಗ ನಾವು ಗಿಡಗಳಿಗೆ ಈ ಕೀಟನಾಶಕವನ್ನ ಹಾಕಲೇಬೇಕಾಗ್ತದೆ. ಹಾಗೆ ನಾವು ಈ ಚಳಿಗಾಲದಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬಹುದು. ಅಂದ್ರೆ ಕಾಲಕ್ಕೆ ತಕ್ಕಂತೆ ನಾವು ಇದನ್ನ ನಾವು ಹಾಕಬೇಕಾಗ್ತದೆ. ನಾನು ಈ ಬೇಸಿಗೆಯಲ್ಲಿ ಇದನ್ನ ನಾನು ಬಳಸ್ತಾ ಇಲ್ಲ. ನಾನು ಜನವರಿ ಅಥವಾ ಫೆಬ್ರವರಿಲಿ ಬಳಸಿರ್ಬಹುದು, ಅದರ ನಂತರ ಇಲ್ಲಿಯ ತನಕ ಬಳಸಿಲ್ಲ. ಇದನ್ನ ನಾವು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೇದು, ಅಂದ್ರೆ ಕೀಟಗಳು ಕಂಡು ಬಂದಾಗ ಮಾತ್ರ ಹಾಕಿದ್ರೆ ಒಳ್ಳೇದು. ಅದು ಕೂಡ ನಾವು ಜನವರಿಯಿಂದ ನಾವು ಹಾಕ್ಬೇಕಂತ ಇಲ್ಲ, ಆವಾಗ ಎಷ್ಟೊಂದು ಬರುವುದಿಲ್ಲ. ಚಳಿಗಾಲದಲ್ಲಿ ಜಾಸ್ತಿಯಾಗಿ ನಮ್ಗೆ ಹುಳಗಳು ಕಂಡು ಬರ್ತದೆ, ಆಗ ನಾವು ಸ್ವಲ್ಪ ಇದನ್ನ 15 ದಿನಕ್ಕೊಮ್ಮೆ ಸಿಂಪಡಿಸ್ತಾ ಇರ್ಬೇಕಾಗ್ತದೆ. ಹಾಗೆ ಮಳೆಗಾಲದಲ್ಲಿ ಬಿಸಿಲು ಬಂದಾಗ, ಅಂದ್ರೆ ಕೆಲವೊಮ್ಮೆ ತಿಂಗಳಿಗೊಮ್ಮೆ ಬಿಸಿಲು ಬರುವುದು ಉಂಟು, ಆಗ ಒಂದ್ಸಲ ಸ್ಪ್ರೇ ಮಾಡಿದ್ರೆ ಆಯ್ತು.
ಈಗ ನೀವು ಸ್ಪ್ರೇ ಮಾಡುದು ಅಂತ ಹೇಳಿದ್ರಲ್ಲ, ಸೊ ಸ್ಪ್ರೇ ಮಾಡುದು ಅಂತ ಹೇಳುವಾಗ ಯಾವ ಪ್ರಮಾಣದಲ್ಲಿ ಅಂತ ಹೇಳಿದ್ರೆ 1 ಲೀಟರ್ ನೀರಿಗೆ ಇಷ್ಟು ಇಂತಿಷ್ಟು ಅಂತ 2 ml ಹಾಕಿ.
2 ml ಅಷ್ಟು.
ಸೊ ಯಾವ ರೀತಿಯ ಸ್ಪ್ರೇಯರ್ ಅನ್ನು ನಾವು ತಗೊಳ್ಬೇಕಾಗ್ತದೆ?
ಸ್ಪ್ರೇಯರ್ ನಿಮ್ಗೆ ಸಿಗ್ತದೆ, ಅಂದ್ರೆ ನೀವು ಹೌದೌದು, ಅಂದ್ರೆ ಸ್ವಲ್ಪ 50 ಗಿಡ ಇದ್ರೆ ಸ್ವಲ್ಪ ದೊಡ್ಡ ಸ್ಪ್ರೇಯರ್ ಬೇಕಾಗ್ತದೆ.
ನಾರ್ಮಲ್ ಆಗಿ ಮನೆಯಲ್ಲಿ ಯೂಸ್ ಮಾಡುವಂಥದ್ದು. ಓಕೆ.
ನಾನು ಸ್ಟಾರ್ಟಿಂಗ್ ಅಲ್ಲಿ ನನ್ನ ಹತ್ರ ಒಂದು 25ರಿಂದ 30 ಗಿಡ ಇತ್ತು, ನಾನು ಚಿಕ್ಕ ಒಂದು ಬಾಟಲ್ ತಗೊಂಡೆ. ನಾವು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಇನ್ವೆಸ್ಟ್ಮೆಂಟ್ ಅಂತ ಮಾಡಬಾರ್ದು, ನಮ್ಗೆ ಸಾಧ್ಯವಾದಷ್ಟು ಕಡಿಮೆ ಇನ್ವೆಸ್ಟ್ಮೆಂಟ್ ಅಲ್ಲಿ ನಾವು ಈ ಮಲ್ಲಿಗೆ ಕೃಷಿಯನ್ನ ಮಾಡ್ಬೇಕು. ಹಾಗಾಗಿ ನಾನು ಸ್ವಲ್ಪ ಚಿಕ್ಕದಾದ ಒಂದು ಸ್ಪ್ರೇಯರ್ ತಗೊಂಡೆ. ಹಾಗೆ ಈಗ ಸ್ವಲ್ಪ ಇಳುವರಿ ಒಳ್ಳೆ ಬಂತು, ಹಾಗೆ ಇದರಿಂದ ಇನ್ಕಮ್ ಕೂಡ ಬಂತು, ಸ್ವಲ್ಪ ದೊಡ್ಡದಾದ ಸ್ಪ್ರೇಯರ್ ತಗೊಂಡೆ. ಹಾಗೆ ನಿಮ್ಗೆ ಮಾರ್ಕೆಟ್ ಅಲ್ಲಿ ತುಂಬಾ ರೀತಿಯ ಸ್ಪ್ರೇಯರ್ ಸಿಗ್ತದೆ, ಯಾವುದನ್ನು ಕೂಡ ನೀವು ಬಳಸಬಹುದು.
ಅಂದ್ರೆ ಹೋಮ್ ಗಾರ್ಡನಿಂಗಿಗೆ ಬೇಕಾಗಿರುವಂತಹ ಸ್ಪ್ರೇಯರ್ಗಳು ಬೇರೆ ಸಿಗ್ತದೆ, ಅದನ್ನು ನಾವು ಬಳಸ್ಬೋದು ಅಂತ ಹೇಳ್ತೀರಾ?
ಹೌದು, ನಿಮಗೆ ಅಂದ್ರೆ 50 ಲೀಟರ್ ನೀರು 50 ಗಿಡಕ್ಕೆ ಆದ್ರೆ ನಿಮಗೆ 5 ಲೀಟರ್ can ಸಿಗ್ತದೆ. ಅದರಲ್ಲಿ ಹಾಕಿದ್ರೆ ನಿಮಗೆ ಬೇಗ ಆಗ್ತದೆ. ಅಂದ್ರೆ ನನಗೆ ಇಷ್ಟಕ್ಕೆ ಒಂದು 5 ರಿಂದ 6 ಲೀಟರ್ ಸಾಕಾಗ್ತದೆ ನೀರು. ಆದ್ರೆ ಕೆಲವರು ತುಂಬಾ ಸ್ಪ್ರೇ ಮಾಡ್ತಾರೆ ಎಲ್ಲ, ಅಂದ್ರೆ ತುಂಬಾ ಇದು ಮಾಡಿ. ನಾನು ಅದೆಲ್ಲ ಇಲ್ಲ, ನಾನು ಮೇಲ್ಭಾಗದಲ್ಲಿ ಮಾಡ್ತೇನೆ, ಹಾಗೆ ಎಲೆಗಳ ಕೆಳಭಾಗದಲ್ಲಿ ಸ್ವಲ್ಪ ಸ್ಪ್ರೇ ಮಾಡ್ತೇನೆ. ತುಂಬಾ ಏನು ಸ್ಪ್ರೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಹೇಳಿದಾಗೆ 50 ಗಿಡಕ್ಕೆ ಒಂದು 5 ರಿಂದ 6 ಲೀಟರ್ ನೀರಿನಲ್ಲಿ ಎಷ್ಟು ಆಗ್ತದೆ ಅಷ್ಟು ಸ್ಪ್ರೇಯನ್ನು ಮಾಡ್ತೇನೆ. ಹಾಗೆ ಗಿಡಗಳಲ್ಲಿ ಕೀಟಗಳು ಮಾತ್ರ ಅಲ್ಲದೆ ವೈಟ್ ಫ್ಲೈಸ್ಗಳು ಅಂತ ಬರ್ತದೆ, ಬಿಳಿ ನೊಣ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದು ಎಲೆಗಳ ಅಡಿಭಾಗದಲ್ಲಿ ಇರ್ತದೆ. ಈಗ ನನ್ನ
ಹೌದು, ಯೂಶುವಲಿ ಅದನ್ನು ನಾವು ಬೇರೆ ಗಿಡಗಳಲ್ಲಿ ಕೂಡ ನೋಡ್ತೇವೆ ಅಲ್ಲ?
ನೋಡ್ತೇವೆ, ಹೌದೌದು.
ಹೌದು.
ಅದಕ್ಕಾಗಿ ಪೆಗಾಸಸ್ ಅಂತ ಸಿಗ್ತದೆ ನೋಡಿ, ಇದನ್ನ ನೀವು ಯೂಸ್ ಮಾಡಬೇಕು. ಇದನ್ನ ಯಾವ ರೀತಿಯಲ್ಲಿ ಯೂಸ್ ಮಾಡೋದಂದ್ರೆ, ಒಳಗಡೆ ಒಂದು ಪ್ಲಾಸ್ಟಿಕ್ ಅಲ್ಲಿ ಇರ್ತದೆ, ಒಂದು ಪೌಡರ್ ರೀತಿಯಲ್ಲಿ. ಅದನ್ನ ಡೈರೆಕ್ಟ್ ಆಗಿ ನೀರಿಗೆ ಹಾಕಬೇಕು. 25 ಗ್ರಾಮ್ನ ಒಂದು ಪ್ಯಾಕ್ ಅನ್ನ ನಾವು 20 ಲೀಟರ್ ನೀರಿಗೆ ಫುಲ್ ಹಾಕಬೇಕು. ಅಂದ್ರೆ ಒಳಗಡೆ ಇರುವಂತಹ ಪ್ಯಾಕ್ ಸಮೇತವಾಗಿ ಹಾಕಬೇಕು. ಪ್ಲಾಸ್ಟಿಕ್ ಇರ್ತದೆ, ಅದು ಡೈಲ್ಯೂಟ್ ಆಗ್ತದೆ ನೀರಿನಲ್ಲಿ. ನಂತರ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಎಲ್ಲ ಗಿಡಗಳಿಗೂ ಕೂಡ ಸ್ಪ್ರೇ ಮಾಡಬೇಕು. ನಾವು ಇದು ವೈಟ್ ಫ್ಲೈಸಿಗಾಗಿ ನಾವು ಎಲೆಗಳ ಕೆಳಭಾಗದಲ್ಲಿ, ಹೆಚ್ಚಾಗಿ ಕೆಳಭಾಗದಲ್ಲೇ ಇರ್ತದೆ. ಹಾಗಾಗಿ ಸರಿಯಾಗಿ ಗಿಡಗಳನ್ನ ಈ ರೀತಿಯಾಗಿ ಎಲ್ಲ ಮಾಡಿಕೊಂಡು ಎಲ್ಲ ಪ್ರತಿಯೊಂದು ಎಲೆಗೂ ತಾಗುವಂತೆ ನಾವು ಸ್ಪ್ರೇ ಮಾಡಬೇಕಾಗ್ತದೆ. ಪೆಗಾಸಸ್ ಅನ್ನ ನಾವು ಹಾಕುವುದರಿಂದ ಹುಳಗಳು ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ. ಆದ್ರೆ ತುಂಬಾ ಹುಳಗಳು ಇದ್ದಾಗ ಇದು ಕಂಟ್ರೋಲಿಗೆ ಬರುವುದಿಲ್ಲ. ಅಂದ್ರೆ ನಾನು ಹಾಕಿದಾಗ ನೋಡಿದಂತಹ ಒಂದು ವಿಷಯ ಅಂದ್ರೆ ಹುಳಗಳು ಅಷ್ಟೊಂದು ಕಂಟ್ರೋಲಿಗೆ ಬರುವುದಿಲ್ಲ. ಆದ್ರೆ ಈ ವೈಟ್ ಫ್ಲೈಸ್ಗಳಿಗೆ ಒಂದು ರಾಮಬಾಣ ಅಂತಾನೆ ಹೇಳ್ಬಹುದು. ಇವತ್ತು ಹಾಕಿದ್ರೆ ನಿಮ್ಗೆ ನಾಳೆ ನಾಡಿದರೊಳಗೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತದೆ. ಅಂದ್ರೆ ವೈಟ್ ಫ್ಲೈಸ್ಗಳು ತುಂಬಾನೇ ಕಂಟ್ರೋಲಿಗೆ ಬರ್ತದೆ. ಅಲ್ಲಿ ಅಲ್ಲಿ ಒಂದೊಂದು ಇರ್ತದೆ, ಒಂದು ವಾರದಲ್ಲಿ ಕಂಪ್ಲೀಟ್ ಆಗಿ ಅದು ಕಂಟ್ರೋಲಿಗೆ ಬರ್ತದೆ. ಹಾಗೆ ನನ್ನ ಗಿಡದಲ್ಲಿ ಈಗ ಅಷ್ಟೊಂದು ವೈಟ್ ಫ್ಲೈಸ್ಗಳು ಇಲ್ಲ, ಯಾಕಂದ್ರೆ ನಾನು ಇದನ್ನ ನೀಟಾಗಿ ಇಟ್ಕೊಂಡಿದ್ದೇನೆ. ವೈಟ್ ಫ್ಲೈಸ್ಗಳು ಬರುವಂತಹ ಒಂದು ಸನ್ನಿವೇಶ ಯಾವುದಂದ್ರೆ, ನಾವು ಅಷ್ಟೊಂದು ನೀಟಾಗಿ ಇಟ್ಕೊಳ್ಳುವುದಿಲ್ಲ. ಹಾಗೆ ಗಿಡಗಳು ಒಂದಕ್ಕೊಂದು ತಾಗಿಕೊಂಡಿರ್ತದೆ. ಹತ್ತಿರ ಹತ್ತಿರದಲ್ಲಿ ಇಟ್ಟಾಗ ತುಂಬಾನೇ ವೈಟ್ ಫ್ಲೈಸ್ಗಳು ಬರ್ತದೆ. ನಾವು ಇಲ್ಲೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ವೈಟ್ ಫ್ಲೈಸ್ಗಳು ಅಷ್ಟೊಂದು ಬರುವುದಿಲ್ಲ. ನನ್ನ ಗಿಡದಲ್ಲಿ ಇಲ್ಲಿಯ ತನಕ ವೈಟ್ ಫ್ಲೈಸ್ಗಳು 1-2 ಬಾರಿ ಬಂತು. ನಾನು 2 ರಿಂದ 3 ಬಾರಿ ಹಾಕಿರ್ಬಹುದು, 3 ವರ್ಷದಲ್ಲಿ ಅಷ್ಟೇ ಹಾಕಿದ್ದೇನೆ. ನನ್ನ ಗಿಡದಲ್ಲಿ ಅಷ್ಟೊಂದು ವೈಟ್ ಫ್ಲೈಸ್ಗಳು ಇಲ್ಲ ಅಂತ ಹೇಳ್ಬೋದು.
ಅಂದ್ರೆ ಗಿಡದ ನಡುವಿನ ಅಂತರ ಕೂಡ ಇದಕ್ಕೆ ಒಂದು ಮ್ಯಾಟರ್ ಆಗ್ತದೆ.
ಹೌದು ಹೌದು, ಇನ್ನೊಂದು ಗಿಡಕ್ಕೆ ಬರ್ತದೆ.
ಒಂದು ಗಿಡಕ್ಕೆ ಬಂದ್ರೆ ಬೇಗ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗುವ ಚಾನ್ಸಸ್ ಇರ್ತದೆ.
ಹಾಗೆ ಹತ್ತಿರದಲ್ಲಿ ಬೇರೆ ಯಾವುದಾದ್ರೂ ಗಿಡಗಳು, ಬೇರೆ ಒಂದು ಹೂವಿನ ಗಿಡಗಳು ಅದಕ್ಕೆ ಬಂದಲ್ಲೂ ಕೂಡ ಇದಕ್ಕೆ ಬರ್ತದೆ. ಅದರ ಹತ್ತಿರ ಇದ್ದಲ್ಲಿ ನಾವು ಅದನ್ನು ಕೂಡ ಸ್ವಲ್ಪ ಮೇಂಟೈನ್ ಮಾಡಬೇಕಾಗ್ತದೆ. ಬೇರೆ ಗಿಡಕ್ಕೂ ಬಂದರೂ ಕೂಡ ನಾವು ಸ್ವಲ್ಪ ಮೇಂಟೈನ್ ಮಾಡಿ ಈ ಗಿಡಕ್ಕೆ ಬರದಂತೆ ನೋಡಿಕೊಳ್ಬೇಕು. ಹಾಗೆ ನಾವು ಅದಕ್ಕೆ ಏನು ಭಯ ಪಡ್ಬೇಕಂತ ಇಲ್ಲ. ಇದನ್ನು ಹಾಕಿದ್ರೆ ನಿಮಗೆ ಕೂಡಲೇ ಕಂಟ್ರೋಲಿಗೆ ಬರ್ತದೆ. ಆದರೆ ಇದು ಸ್ವಲ್ಪ ಕೆಮಿಕಲ್ ಆಗಿರುವುದರಿಂದ ಸ್ವಲ್ಪ ನೀವು ಜಾಗೃತಿಯಿಂದ ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ಹಾಗೆ ನಾವು ಯಾವುದೇ ಒಂದು ಕೆಮಿಕಲ್ ಅನ್ನು ಸ್ಪ್ರೇ ಮಾಡುವಾಗ ಕೈಗಳಿಗೆ ಗ್ಲೌಸ್ಗಳನ್ನ ಹಾಕಲೇಬೇಕು. ಹಾಗೆ ಮುಖಕ್ಕೆ ಮಾಸ್ಕ್ ಅನ್ನು ಹಾಕಿಕೊಂಡೇ ನೀವು ಸ್ಪ್ರೇ ಮಾಡಿ. ನೀವು ಹಾಗೆ ಮಾಡಬೇಡಿ, ಗಿಡದ ಒಂದು ಆರೋಗ್ಯವನ್ನು ಸರಿ ಮಾಡಬೇಕು ಅಂತ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬಾರ್ದು. ನೀವು ಖಂಡಿತವಾಗಿಯೂ ಗ್ಲೌಸ್ ಅನ್ನು ಹಾಕಿ, ಮಾಸ್ಕ್ ಅನ್ನು ಹಾಕಿ, ಸಾಧ್ಯವಾದರೆ ಹೆಲ್ಮೆಟ್ ಅನ್ನು ಕೂಡ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಿ ಅಂತ ನಾನು ವಿನಂತಿಸಿಕೊಳ್ತೇನೆ.
ಹಾಗೆ ನಾವು ಗಿಡಗಳ ಒಂದು ಬಣ್ಣಗಳಲ್ಲಿ ಬದಲಾವಣೆಯನ್ನ ಕೆಲವೊಮ್ಮೆ ನೋಡ್ತೇವೆ.
ಹೌದು
ಅಂದ್ರೆ ಗಿಡಗಳ ಎಲೆಗಳ ಬಣ್ಣಗಳು ಕೂಡ ಚೇಂಜ್ ಆಗ್ತಾ ಇರ್ತದೆ.
ಹೌದು,
ಸೊ ಇದು ಕೂಡ ಒಂದು ರೋಗನ ಅಥವಾ ಅದು ಚೇಂಜಸ್ ಕಾಲದಿಂದ ಕಾಲಕ್ಕೆ ಆಗುವಂಥದ್ದ?
ಅದಕ್ಕೆ ಕೆಲವೊಂದು ರೀಸನ್ಗಳು ಇರ್ತದೆ, ಒಂದೇ ರೀಸನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಮೊದಲನೇದಾಗಿ ಮಳೆಗಾಲದಲ್ಲಿ ಆಗ್ತದೆ, ಅದು ಕಾಮನ್ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ನೋಡಿ, ಇಲ್ಲಿ ನೀವು ನೋಡ್ತಾ ಇರಬಹುದು, ಈಗ ಮೊನ್ನೆಯಿಂದ ತುಂಬಾ ಮಳೆ ಇತ್ತು, ಈಗ ಕಲರ್ ಚೇಂಜ್ ಆಗ್ತಾ ಬಂತು ನೋಡಿ. ಇದಕ್ಕಾಗಿ ಯಾವುದೇ ಒಂದು ಸ್ಪ್ರೇಯನ್ನು ಹಾಕ್ಬೇಕಂತ ಇಲ್ಲ, ಅದೇ ಒಂದು ಸೀಸನಿಗೆ ಈ ರೀತಿಯಾಗಿ ಬದಲಾಗ್ತಾ ಇರ್ತದೆ. ಅದಕ್ಕೆ ಯಾವುದೇ ಭಯ ಪಡುವ ಅಗತ್ಯನೂ ಇಲ್ಲ. ಅಂದ್ರೆ ಕೆಲವರು ಎಲ್ಲೋ ಆದ ತಕ್ಷಣ ನನ್ನ ಗಿಡಕ್ಕೆ ಏನೋ ಆಗ್ತದೆ ಆ ರೀತಿಯಾದ ಒಂದು ಮನಸ್ಥಿತಿ ಇರ್ತದೆ. ಈ ರೀತಿಯಾದ ಒಂದು ಎಲ್ಲೋ ಆದ್ರೆ ಏನೋ ಒಂದು ಭಯ ಪಡುವ ಅಗತ್ಯ ಇಲ್ಲ. ಮಳೆಗಾಲದಲ್ಲಿ ಆದ್ರೆ ಭಯ ಪಡ್ಬೇಕಂತಿಲ್ಲ. ಬೇರೆ ಸೀಸನ್ ಅಲ್ಲಿ ಈಗ ಬೇಸಿಗೆಯಲ್ಲಿ ಈ ರೀತಿ ಆದಾಗ ನಾವು ಸ್ವಲ್ಪ ಭಯ ಪಡ್ಬೇಕಾಗ್ತದೆ. ಬೇಸಿಗೆಯಲ್ಲಿ ನಮ್ಮ ಗಿಡಗಳು ಹಸಿರಾಗೇ ಇರಬೇಕು. ಹಾಗೆ ಈ ರೀತಿಯಾದ ಒಂದು ಹಳದಿಕ್ಕಿಂತ ಇನ್ನೂ ಜಾಸ್ತಿ ಆದ ಹಳದಿ, ಅಂದ್ರೆ ತುಂಬಾ ಡಾರ್ಕ್ ಆಗಿ ಹಳದಿ ಆಗ್ತದೆ. ಆ ರೀತಿ ಆದಾಗ ಸ್ವಲ್ಪ ನಾವು ನೋಡ್ಕೊಳ್ಬೇಕು, ಯಾವುದೋ ಒಂದು ರೋಗ ಬಂದಿದೆ ಅಂತ ಅರ್ಥ ಅದು. ಹಾಗೆ ಆ ರೀತಿಯಾಗಿ ಸ್ವಲ್ಪ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಎಲೆಗಳು. ಆಗ ನಾವು ಏನಾದ್ರೂ ಒಂದು ಮೆಡಿಸಿನ್ ಅನ್ನ ತಂದು ಹಾಕ್ಬೇಕಾಗ್ತದೆ. ಆ ರೀತಿಯಾಗಿ ಗಿಡದಲ್ಲಿರುವ ಎಲೆಗಳು ಉದುರಿದ ನಂತರ ಒಂದೊಂದೇ ಗೆಲ್ಲುಗಳು ಸಾಯ್ತದೆ. ಅದು ಒಂದು ರೋಗದ ಒಂದು ಲಕ್ಷಣ ಅಂತ ಹೇಳ್ಬಹುದು. ಅದಕ್ಕಾಗಿ ನೀವು ಫರ್ಟಿಲೈಸರ್ ಶಾಪ್ಗೆ ನೀವು ಹೇಳಬೇಕು, ನಮ್ಮ ಗಿಡಕ್ಕೆ ಈ ರೀತಿಯಾದ ಒಂದು ಸಮಸ್ಯೆ ಇದೆ ಅಂತ. ಅವರು ಅದಕ್ಕೆ ಯಾವ ಮೆಡಿಸಿನ್ ಅನ್ನು ಹಾಕಬೇಕು ಅಂತ ಹೇಳ್ತಾರೆ. ನೀವು ಅದನ್ನ ತಂದು ಹಾಕಿದ್ರೆ ಆಯ್ತು, ಸ್ವಲ್ಪ ದಿನದಲ್ಲಿ ಅದು ಕಂಟ್ರೋಲಿಗೆ ಬರ್ತದೆ. ಇದೆಲ್ಲ ಒಂದು ಸಿಂಪಲ್ ಆದ ಒಂದು ರೋಗ ಅಂತ ಹೇಳ್ಬಹುದು. ರೋಗ ಅಲ್ಲ ಇದು, ಇದು ಕೆಲವೊಮ್ಮೆ ಸೀಸನಲ್ ಆಗಿ ಆಗ್ತದೆ.
ಅಂದ್ರೆ ಪ್ರಕೃತಿ ದತ್ತವಾಗಿ, ಪ್ರಾಕೃತಿಕ ಸಹಜವಾಗಿರುವಂಥದ್ದ.
ಹೌದು, ಮಳೆ ಜಾಸ್ತಿ ಆದಾಗ ಇದರ ಬಣ್ಣ ಬದಲಾಗ್ತದೆ.
ಓಕೆ,
ಹಾಗೆ ಇನ್ನು ಚಳಿಗಾಲದಲ್ಲೂ ಈ ರೀತಿಯಾಗಿ ಆಗ್ತದೆ. ಯಾಕಂದ್ರೆ ಬೆಳಗ್ಗೆ ಮಂಜು ಬೀಳ್ತಾ ಇರ್ತದೆ, ಆಗ ಈ ರೀತಿಯಾದ ಒಂದು ಬಣ್ಣ ಚೇಂಜ್ ಆಗುವಂಥದ್ದು ಸಹಜ ಅಂತ ಹೇಳ್ಬಹುದು. ಇನ್ನು ನಾವು ಹಾಕಿದಂತಹ ಫರ್ಟಿಲೈಸರ್ ಜಾಸ್ತಿ ಆದಾಗಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಇದು ಬದಲಾಗ್ತದೆ, ಹಳದಿ ಆಗ್ತದೆ. ಆಗ ಗಿಡಗಳ ಎಲೆಗಳು ಸುಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಆಗ ನಾವು ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರವನ್ನು ಹಾಕಬೇಕು. ಯಾವುದೇ ಗೊಬ್ಬರವನ್ನು ಅತಿಯಾಗಿ ಹಾಕಿದಾಗ ಗಿಡಗಳ ಎಲೆಗಳ ಬಣ್ಣ ಬದಲಾಗ್ತದೆ. ಹಾಗೆ ನಾವು ಹಾಕುವಂತ ನೀರು ಜಾಸ್ತಿ ಆದ್ರೂ ಕೂಡ ಎಲೆಗಳ ಬಣ್ಣ ಬದಲಾಗ್ತದೆ, ಕಡಿಮೆ ಆದ್ರೂ ಕೂಡ ಬದಲಾಗ್ತದೆ. ನೀರಿನ ಪ್ರಮಾಣವನ್ನು ನೋಡಿಕೊಂಡು ಹಾಕಬೇಕಾಗ್ತದೆ. ಹಾಗೆ ತುಂಬಾ ಕಾರಣಗಳು ಇವೆ ಅಂತ ಹೇಳ್ಬಹುದು. ಈಗ ಸಡನ್ ಆಗಿ ಕೇಳಿದ್ರೆ ಇಷ್ಟೊಂದು ನೆನಪಿಗೆ ಬರ್ತಾ ಇದೆ, ಇಷ್ಟೊಂದು ಹೇಳ್ತಾ ಇದ್ದೇನೆ. ಹಾಗೆ ಮಲ್ಲಿಗೆ ಗಿಡಕ್ಕೆ ಬರುವಂತಹ ಇನ್ನೊಂದು ರೋಗ ಅಂದ್ರೆ ಎಲೆ ಚುಕ್ಕೆ ರೋಗ. ಎಲೆ ಚುಕ್ಕೆ ರೋಗ ಅಂದ್ರೆ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿ ಅದರ ಮೇಲೆ ಕೆಂಪು ಬಣ್ಣದ ಡಾಟ್ ಅಂದ್ರೆ ಚುಕ್ಕೆಗಳು ಬರ್ತದೆ, ಅದಕ್ಕೆ ಎಲೆ ಚುಕ್ಕೆ ರೋಗ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಯಾವುದೇ ಒಂದು ಕೆಮಿಕಲ್ ಅನ್ನ ಸ್ಪ್ರೇ ಅನ್ನ ಮಾಡ್ತಾ ಇಲ್ಲ, ಅದಕ್ಕೆ ಮೆಡಿಸಿನ್ ಅನ್ನ ತಂದು ಹಾಕ್ತಾ ಇಲ್ಲ. ಅದು ಅದರಷ್ಟಕ್ಕೆ ಎಲೆಗಳು ಉದುರಿ ಹೋಗ್ತದೆ, ನಂತರ ಹೊಸ ಎಲೆಗಳು ಬರುವಾಗ ಚೆನ್ನಾಗಿ ಬರ್ತಾ ಇದೆ. ಕೆಲವರು ಅದಕ್ಕಾಗಿ ಬೇರೆ ಬೇರೆ ಮೆಡಿಸಿನ್ ಅನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಸ್ಪ್ರೇ ಮಾಡುವ ಅಗತ್ಯ ಇಲ್ಲ. ನಾವು ಹೆಚ್ಚಾಗಿ ಕೆಮಿಕಲ್ ಅನ್ನ ಯೂಸ್ ಮಾಡದೆ ನಮ್ಮ ಗಿಡಗಳನ್ನ ಬೆಳೆಸಬೇಕು. ಹಾಗೆ ಕೆಲವರು ಹೇಳ್ತಾರೆ ಎಲೆಗಳಲ್ಲಿ ಚುಕ್ಕೆಗಳು ಬಂದಾಗ ನಾವು ಕೂಡಲೇ ಮೆಡಿಸಿನ್ ಅನ್ನ ಹಾಕದಿದ್ರೆ ಗಿಡಗಳು ಹಾಳಾಗ್ತದೆ, ಸಾಯ್ತದೆ ಅಂತ ಹೇಳ್ತಾರೆ. ಆದ್ರೆ ನಾನು ಇಲ್ಲಿಯ ತನಕ ನೋಡಿದಂತೆ ಆ ರೀತಿಯಾದ ಯಾವುದೇ ಒಂದು ಸಮಸ್ಯೆ ಬಂದಿಲ್ಲ.
ನಮ್ಮ ಗಿಡದಲ್ಲಿ ಎಲೆಗಳಲ್ಲಿ ಚುಕ್ಕೆಗಳು ಕಂಡಾಗ ನಾವು ಅದರ ಹೊಸ ಚಿಗುರನ್ನು ನೋಡಬೇಕು. ಹೊಸ ಚಿಗುರುಗಳು ಹಸಿರಾಗಿ ಬರ್ತಾ ಇದ್ರೆ ಅದಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಅಂತ. ಹೊಸ ಚಿಗುರುಗಳು ಹಳದಿಯಾಗಿ ಬರ್ತಾ ಇದೆ, ಅದರಲ್ಲೂ ಕೂಡ ಚುಕ್ಕೆಗಳು ಇದ್ರೆ ಗಿಡಕ್ಕೆ ಯಾವುದೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಆಗ ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಅದಕ್ಕೆ ಒಂದು ಮೆಡಿಸಿನನ್ನು ತಂದು ಹಾಕಬೇಕಾಗ್ತದೆ. ಒಂದು ವೇಳೆ ಚುಕ್ಕೆ ರೋಗ ಇರುವಂತಹ ಗಿಡದಲ್ಲಿ ಚಿಗುರುಗಳು ಚೆನ್ನಾಗಿ ಬೆಳೀತಾ ಇದೆ, ಹಸಿರಾಗಿ ಬೆಳೀತಾ ಇದೆ, ಆಗ ನೀವು ಯಾವುದೇ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ, ಅದು ಚೆನ್ನಾಗಿ ಮುಂದೆ ಬೆಳೀತದೆ. ಚುಕ್ಕೆ ಬಂದಿರುವ ಎಲೆಗಳು ಅದಾಗೆ ಉದುರಿ ಹೋಗ್ತದೆ. ಅಂದರೆ ಒಂದು ಏಜ್ ಆದ ನಂತರ ಆ ಎಲೆಗಳು ಬಿದ್ದು ಹೋಗ್ತದೆ. ಆಗ ಯಾವುದೇ ಒಂದು ಸಮಸ್ಯೆ ಇರುವುದಿಲ್ಲ. ನೀವು ಅದಕ್ಕೆಲ್ಲ ಟೆನ್ಷನ್ ಮಾಡ್ತಾ ಕೂತ್ಕೊಂಡು ನನ್ನ ಗಿಡಕ್ಕೆ ಏನೋ ಆಗಿದೆ ಆ ರೀತಿ ಯಾವುದೇ ಒಂದು ಟೆನ್ಷನ್ ಇಲ್ಲ. ನೀವು ಒಳ್ಳೆಯ ರೀತಿಯಲ್ಲಿ ಗಿಡಗಳನ್ನು ಬೆಳೆಸಿ, ಖುಷಿಯಿಂದ ಬೆಳೆಸಿ, ಟೆನ್ಷನ್ ಮಾಡಿಕೊಂಡು ಈ ಗಿಡಗಳನ್ನು ಬೆಳೆಸಬಾರ್ದು. ಆಗ ನಾವು ಖುಷಿ ಖುಷಿಯಾಗಿ ಈ ಗಿಡಗಳೊಟ್ಟಿಗೆ ಇದ್ದರೆ ಗಿಡಗಳು ಒಳ್ಳೆಯ ಒಂದು ಇಳುವರಿಯನ್ನು ನೀಡ್ತದೆ.
ನೀವು ಈ ಒಂದು 3 ವರ್ಷದಲ್ಲಿ ಮಲ್ಲಿಗೆ ಕೃಷಿಯ ಒಂದು ಸಂದರ್ಭದಲ್ಲಿ ಯಾವ್ದು ಗಿಡಗಳಿಗೆ ಯಾವುದಾದ್ರೂ ರೋಗ ಬಂದದನ್ನ ನೋಡಿದ್ದೀರಾ? ನಿಮ್ಮ ಗಿಡಗಳ ಒಂದು ಪೋಷಣೆಯ ಸಂದರ್ಭದಲ್ಲಿ ಯಾವ ರೀತಿಯ ಕೀಟನಾಶಕಗಳನ್ನು ಇವಾಗಲೇ ನೀವು 2 ಕೀಟನಾಶಕಗಳ ಬಗ್ಗೆ ಹೇಳಿದ್ರಿ.
ಹೌದು,
ಸೊ ನಿಮ್ಮ ಗಿಡಕ್ಕೂ ಕೂಡ ಈ ಒಂದು ಚುಕ್ಕೆ ರೋಗ ಅಂತ ಹೇಳುವಂಥದ್ದು ಬಂದಿತ್ತಾ?
ನನ್ನ ಗಿಡದಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಬೇರೆಯವರದನ್ನ, ಅಂದರೆ ನಾವು ಈಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ತುಂಬ ವೀಡಿಯೋಸ್ಗಳು ಸಿಗ್ತದೆ. ಅದೇ ರೀತಿಯಾಗಿ ನಾನು ಸರ್ಚ್ ಮಾಡ್ತಾ ಹೋದೆ, ಈ ರೋಗ ಬಂದರೆ ಇದನ್ನು ಹಾಕಿ, ಈ ರೋಗಕ್ಕೆ ಇದನ್ನು ಹಾಕಿ ಎಲ್ಲ ಹೇಳ್ತಾ ಇದ್ರು. ನಾನು ಹೌದಿರಬೇಕು, ನನ್ನ ಗಿಡಕ್ಕೂ ಗಿಡ ಹಾಳಾದರೆ ಏನು ಮಾಡೋದು ಅಂತ ಎಲ್ಲ ತಂದು ಹಾಕಿದ್ದೆ. ನಂತರ ನನಗೆ ಈ ಕೆಮಿಕಲ್ ಯೂಸ್ ಮಾಡಿ ಮಾಡಿ ನಮ್ಮ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆಗ್ಬಹುದಾ ಅಂತ ನಾನು ಅದನ್ನೆಲ್ಲ ಹಾಕಲೇ ಇಲ್ಲ. ತಂದು ಒಂದು ಸಲ ಮಾತ್ರ ಹಾಕಿದ್ದೇನೆ. ನಂತರ ನನಗೆ ಅದು ಹಾಕಲಿಕ್ಕೆ ಮನಸ್ಸಾಗಲಿಲ್ಲ. ನಾವು ಗಿಡಗಳನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು, ಕೆಮಿಕಲ್ ಹಾಕದೆ ನಾವು ಬೆಳೆಸಬೇಕು ಅನ್ನುವಂತಹ ನಾನು ಅಂದ್ಕೊಂಡು ನಂತರ ನಾನು ಅದನ್ನು ಹಾಕಲಿಲ್ಲ. ಅದರ ನಂತರವೂ ಚುಕ್ಕೆ ರೋಗಗಳು ಬರ್ತಾ ಇತ್ತು. ನಾನು ಕೆಮಿಕಲ್ ಸ್ಪ್ರೇ ಮಾಡೋದು ಬೇಡ ಅಂತ ಹಾಗೆ ಇಟ್ಟೆ, ಏನಾದರೂ ಆಗಲಿ ಹಾಗೆ ಇಡೋಣ, ಏನಾಗ್ತದೆ ನೋಡೋಣ ಅಂತ. ಆಗ ನನಗೆ ಗೊತ್ತಾಯ್ತು ನಾವು ಅದಕ್ಕೆಲ್ಲ ಮೆಡಿಸಿನನ್ನು ಹಾಕುವ ಅಗತ್ಯವೇ ಇಲ್ಲ ಅಂತ. ಅಂದ್ರೆ ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಆದಾಗೆ ನಮಗೆ ಗೊತ್ತಾಗ್ತದೆ, ಅದರ ಬಗ್ಗೆ ನಾವು ತುಂಬಾ ತಿಳಿದುಕೊಳ್ತೇವೆ. ಹಾಗೆ ನಮ್ಮ ಗಿಡದಲ್ಲಿ ಚುಕ್ಕೆ ರೋಗ ಬಂದಾಗ ಅದು ಸ್ವಲ್ಪ ದಿನದಲ್ಲಿ ಉದುರಿ ಹೋಯಿತು, ಹೊಸ ಚಿಗುರುಗಳು ಚೆನ್ನಾಗಿ ಬಂತು, ಗಿಡಗಳು ಚೆನ್ನಾಗಿ ಬೆಳೀತಾ ಇತ್ತು. ಹಾಗಾಗಿ ನಾನು ಯಾವುದೇ ರೀತಿಯ ಮೆಡಿಸಿನ್ ಅನ್ನ ಹಾಕ್ಲಿಕ್ಕೆ ಹೋಗ್ಲಿಲ್ಲ. ಹಾಗೆ ನನ್ನ ಗಿಡದಲ್ಲಿ ಬರುವಂತಹ ಹೆಚ್ಚಾಗಿ ಬರುವಂತಹ ರೋಗ ಬೇರಿನಲ್ಲಿ ಬರುವಂತಹ ರೋಗ, ಆ ರೋಗ ಬಂದಾಗೆ ನನ್ನ ಗಿಡಗಳು ಸತ್ತು ಹೋಗಿದೆ ಅಂತ ಹೇಳ್ಬೋದು. ಒಂದು 10ರಿಂದ 15 ಗಿಡಗಳು ಹೋಗಿದೆ. ನಾನು ಆವಾಗಲೇ ಹೇಳಿದಂತೆ ಆ ರೋಗ ಬರುವುದು ಬೇರಿನಲ್ಲಿ ಬರುವಾಗ ನಮಗೆ ಕಾಣಿಸುವುದಿಲ್ಲ, ಕಾಂಡದ ತನಕ ಬಂದಾಗ ನಮಗೆ ಕಾಣಿಸ್ತದೆ. ಆಗ ನಮಗೆ ಅದಕ್ಕೆ ಮೆಡಿಸಿನ್ ಹಾಕಿ ಅದನ್ನು ಬದುಕಿಸುವುದು ತುಂಬ ಕಷ್ಟ ಆಗ್ತದೆ. ಆ ರೀತಿಯ ರೋಗ ಯಾವುದಕ್ಕೆ ಬರ್ತದೆ ಅಂತ ನನಗೆ ಇನ್ನೂ ಗೊತ್ತಾಗ್ಲಿಲ್ಲ. ಅಂದ್ರೆ ಕೆಲವರು ನೀರು ಜಾಸ್ತಿ ಹಾಕಿದಾಗ ಆ ರೀತಿಯ ರೋಗ ಬರ್ತದೆ ಅಂತ ಹೇಳ್ತಾರೆ. ಆದ್ರೆ ನಾನು ಎಲ್ಲ ಗಿಡಕ್ಕೂ ಒಂದೇ ರೀತಿಯಾದ ನೀರನ್ನು ಹಾಕ್ತೇನೆ. ನೀರನ್ನು ಹಾಕಿದ್ದು ಹೆಚ್ಚಾಗಿದಾದ್ರೆ ಬೇರೆ ಎಲ್ಲ ಗಿಡಗಳು ಹೋಗ್ಬೇಕಿತ್ತು. ಅದು ಒಂದು ರೀಸನ್ ಅಲ್ಲ ಅಂತ ಅನ್ಕೊಳ್ತೇನೆ. ಹಾಗೆ ನಾನು ತುಂಬ ಸರ್ಚ್ ಮಾಡ್ತಾ ಇದ್ದೇನೆ, ಅದು ಯಾವುದರಿಂದ ರೋಗ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾದ ಒಂದು ರೋಗದಿಂದ ತುಂಬ ಗಿಡಗಳನ್ನು ಕಳೆದುಕೊಂಡಿದ್ದೇನೆ ಅಂತ ಹೇಳ್ಬಹುದು. ಹಾಗೆ ವೈಟ್ ಫ್ಲೈಸ್ಗಳು ಅತಿ ಕಡಿಮೆ ಬರುವುದು ನನ್ನ ಗಿಡಗಳಿಗೆ. ಹಾಗೆ ಹುಳಗಳು ಬರ್ತಾ ಇರ್ತದೆ, ನಾನು ಅದಕ್ಕೆ ಸ್ಪ್ರೇಯನ್ನು ಮಾಡ್ತೇನೆ. ನಾನು ಹೆಚ್ಚಾಗಿ ಬಳಸುವಂತಹ ಸ್ಪ್ರೇಯನ್ನು ನಾನು ಆವಾಗಲೇ ತೋರಿಸಿದ್ದೇನೆ. ಒಂದು ಪಾಸ್ಮೈಟ್ ಅಂತ, ಇನ್ನೊಂದು ಪೆಗಾಸಸ್ ಅಂತ, ಅದೆರಡನ್ನು ಮಾತ್ರ ನಾನು ಯೂಸ್ ಮಾಡ್ತಾ ಇದ್ದೇನೆ. ಬೇರೆ ಯಾವುದೇ ರೋಗ ಬಂದರೂ ಕೂಡ ನಾನು ಮೆಡಿಸಿನನ್ನು ಹಾಕ್ತಾ ಇಲ್ಲ, ಇಷ್ಟೇ ಮಾತ್ರ ಹಾಕಿ ನನ್ನ ಗಿಡಗಳನ್ನು ಬೆಳೆಸ್ತಾ ಇದ್ದೇನೆ. ಮಿನಿಮಮ್ ಗೊಬ್ಬರವನ್ನು ಹಾಕ್ತೇನೆ, ಮಿನಿಮಮ್ ಸ್ಪ್ರೇಯನ್ನು ಹಾಕಿ ನನ್ನ ಗಿಡಗಳನ್ನು ಬೆಳೆಸ್ತಾ ಇದ್ದೇನೆ. ತುಂಬ ಏನು ಹಾರ್ಡ್ ವರ್ಕನ್ನು ಮಾಡಿ ಇದಕ್ಕೆ ಅಷ್ಟೊಂದು ಗೊಬ್ಬರ ಹಾಕಬೇಕು, ತುಂಬ ಕಾಸ್ಟ್ಲಿ ಆದ ಗೊಬ್ಬರವನ್ನು ಹಾಕಿ ಗಿಡಗಳನ್ನು ಬೆಳೆಸಬೇಕು, ಆ ರೀತಿಯಾದ ಯಾವುದೇ ಒಂದು ಅನಿವಾರ್ಯತೆ ಇಲ್ಲ ಅಂತ ಹೇಳಬಹುದು. ನಾವು ಕಡಿಮೆ ಪ್ರಮಾಣದಲ್ಲಿ ಕಡಿಮೆ ಬಜೆಟಲ್ಲಿ ಗಿಡಗಳನ್ನು ಈ ರೀತಿಯಾಗಿ ಬೆಳೆಸಿ ಒಳ್ಳೆಯ ಒಂದು ಇಳುವರಿಯನ್ನು ಕೂಡ ಪಡಿಬಹುದು.
ವಿಲಾಸಿನಿ ಅವರೇ, ನಾವು ಮತ್ತಷ್ಟು ವಿಷಯಗಳ ಬಗ್ಗೆ ತಿಳಿದುಕೊಂಡಾಗ ಬೇವಿನ ಎಣ್ಣೆಯ ಸಿಂಪಡಣೆ ಕೂಡ ಒಂದು ಕೀಟನಾಶಕವಾಗಿ ಬಳಸಬಹುದು ಅಂತ ಹೇಳ್ತಾರೆ. ಸೊ ಬೇವಿನ ಎಣ್ಣೆಯನ್ನ ನೀವು ನಿಮ್ಮ ಗಿಡಗಳಿಗೆ ಸಿಂಪಡಿಸಿದ್ದೀರಾ?
ನಾನು ಸ್ಟಾರ್ಟಿಂಗಲ್ಲಿ ಸಿಂಪಡಿಸ್ತಾ ಇದ್ದೆ. ಅಂದರೆ ನಾನು ಆವಾಗಲೇ ಹೇಳಿದಂತೆ ಕೆಮಿಕಲ್ ಎಲ್ಲ ಹಾಕ್ಲಿಕ್ಕೆ ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಹಾಗಾಗಿ ನಾನು ಬೇವಿನ ಎಣ್ಣೆಯಿಂದನೇ ಪ್ರಾರಂಭಿಸಿದ್ದು ಅಂತ ಹೇಳಬಹುದು. ಬೇವಿನ ಎಣ್ಣೆಯನ್ನು ಹಾಕುವಾಗ ನಾವು ಡೈರೆಕ್ಟಾಗಿ ಎಣ್ಣೆಯನ್ನು ಹಾಕಬಾರ್ದು, ಅದಕ್ಕೆ ಒಂದು ಪ್ರೊಸೀಜರ್ ಇದೆ. 1 ಲೀಟರ್ ನೀರಿಗೆ ಒಂದು 5ರಿಂದ 6 ml ನಷ್ಟು ಬೇವಿನ ಎಣ್ಣೆಯನ್ನು ಹಾಕಿ ಸ್ವಲ್ಪ ಹ್ಯಾಂಡ್ ವಾಶನ್ನು ಹಾಕಬೇಕಾಗ್ತದೆ, ಒಂದು 2 ಡ್ರಾಪ್ ಅಷ್ಟು. ನಂತರ ಅದನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಅಂದರೆ ಚಿಕ್ಕದಿರುವಾಗ ಗಿಡದಲ್ಲಿ ಹೂವು ಆಗದೇ ಇದ್ದಾಗ ಅದು ಒಂದು ವರ್ಕ್ ಆಯಿತು ಅಂತ ಹೇಳಬಹುದು. ಆದರೆ ಹೂವು ಆದ ನಂತರ ಹುಳಗಳ ಸಂಖ್ಯೆ ಜಾಸ್ತಿ ಆಗ್ತದೆ. ತುಂಬಾನೇ ಹುಳಗಳು ಬಂದಾಗ ಆ ಬೇವಿನ ಎಣ್ಣೆ ಅಷ್ಟೊಂದು ತಾಗ್ಲಿಲ್ಲ ಅಂತ ಹೇಳಬಹುದು. ಅದು ವರ್ಕ್ ಆಗದೇ ಇದ್ದಾಗ ನಾನು ಕೆಮಿಕಲ್ ಹತ್ರ ಹೋಗಲೇಬೇಕಾಯ್ತು. ಇಲ್ಲದಿದ್ದಲ್ಲಿ ನನ್ನ ಗಿಡಗಳಲ್ಲಿ ಬಂದಂತಹ ಇಳುವರಿಯನ್ನೆಲ್ಲ ಹುಳಗಳು ಕಡಿಮೆ ಮಾಡ್ತಾ ಇತ್ತು. ಹಾಗಾಗಿ ನಾನು ಕೆಮಿಕಲ್ ಸೈಡ್ಗೆ ಹೋಗಿ ಪಾಸ್ಮೈಟನ್ನು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ನಾನು ಬೇವಿನ ಎಣ್ಣೆಯನ್ನೇ ಹಾಕ್ತಾ ಇದ್ದೆ. ಒಂದು 3ರಿಂದ 4 ತಿಂಗಳು ಬೇವಿನ ಎಣ್ಣೆಯನ್ನು ಹಾಕಿದ್ದೆ. ಆದರೆ ಹುಳಗಳು ಆ ಬೇವಿನ ಎಣ್ಣೆಯನ್ನು ಹಾಕಿದ್ರೂ ಕೂಡ ಹುಳಗಳು ಬರ್ತಾ ಇತ್ತು, ಹೆಚ್ಚಾಗಿ ಹೆಚ್ಚುತ್ತಾ ಹೋಗ್ತಾ ಇತ್ತು. ಹಾಗಾಗಿ ನಾನು ಸ್ವಲ್ಪ ಅದನ್ನು ಚೇಂಜ್ ಮಾಡಿದೆ ಅಂತ ಹೇಳ್ಬಹುದು. ಅದನ್ನು ಕೂಡ ಟ್ರೈ ಮಾಡಿದ್ದೇನೆ.
ನೀವು ನಮ್ಮ ಇಂದಿನ ಒಂದು ಲಾಗಲ್ಲಿ ನಮ್ಮ ವೀಕ್ಷಕರಿಗೆ ಈ ಒಂದು ಕೀಟನಾಶಕಗಳ ಬಗ್ಗೆ ತಿಳಿಸಿದ್ರಿ. ನಿಮ್ಮ ಮಲ್ಲಿಗೆ ಗಿಡವನ್ನು ಪೋಷಿಸುವಾಗ ಕೀಟಬಾಧೆಗಳು ಬಂದರೆ ಅದಕ್ಕೆ ಯಾವ ರೀತಿಯ ಕೀಟನಾಶಕವನ್ನು ಸಿಂಪಡಿಸ್ತೀರಿ ಮತ್ತು ಎಷ್ಟು ಪ್ರಮಾಣದಲ್ಲಿ ಮಾಡ್ತೀರಿ, ಅದರಿಂದ ಗಿಡಗಳಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗಿದೆ ಇದನ್ನು ಕೂಡ ತಿಳಿಸಿದ್ರಿ. ಸೊ ಈ ಎಲ್ಲ ಮಾಹಿತಿಯನ್ನು ನೀವು ನಮಗೆ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಾನು ನೀಡಿದಂತಹ ಇನ್ಫಾರ್ಮೇಷನಿಂದ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋವನ್ನು ನೋಡ್ತಾ ಇರುವ ಎಲ್ಲರೂ ಕೂಡ Content Diaries by Sneha Pai ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲೇಬೇಕು. ಯಾಕಂದರೆ ಮುಂದೆಯೂ ಕೂಡ ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತೇನೆ. ಈ ಗಿಡಗಳನ್ನು ಯಾವ ರೀತಿಯಲ್ಲಿ ಪೋಷಿಸಬೇಕು ಅಂತ ಇನ್ನಷ್ಟು ಮಾಹಿತಿಯನ್ನು ನೀಡ್ತೇನೆ. ನೀವು ಕೂಡ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಸಕ್ಸಸ್ಸನ್ನು ನೋಡಬಹುದು. ಹಾಗಾಗಿ ಈ ಚಾನಲನ್ನು ನೀವು ಕಂಟಿನ್ಯೂಸ್ ಆಗಿ ನೋಡಲೇಬೇಕಾಗ್ತದೆ. ನನಗೆ ಈ ಒಂದು ಅವಕಾಶ ನೀಡಿದ್ದಕ್ಕಾಗಿ ಸ್ನೇಹ ಪೈ ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ.
Thank you Vilasini ಅವರೇ, thank you so much.
ವೀಕ್ಷಕರೇ, ಮಲ್ಲಿಗೆ ಗಿಡಗಳಿಗೆ ಬರುವ ರೋಗಗಳ ಬಗ್ಗೆ ಹಾಗೂ ಕೀಟನಾಶಕಗಳನ್ನು ಬಳಸುವ ಬಗೆಯನ್ನು ನಮ್ಮ ವಿಲಾಸಿನಿಯವರು ಬಹಳಷ್ಟು ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಸೊ ಈ ಒಂದು ಲಾಗನ್ನು ನೀವು ನೋಡ್ತಾ ಇದ್ದರೆ ಇದರ ಸದುಪಯೋಗವನ್ನು ನೀವು ಕೂಡ ಪಡೆದುಕೊಳ್ಳಿ. ಮನೆಯಲ್ಲಿ ಮಲ್ಲಿಗೆ ಕೃಷಿಯನ್ನು ನೀವು ಪ್ರಾರಂಭಿಸುವ ಒಂದು ಆಲೋಚನೆಯನ್ನು ಮಾಡಿದರೆ ಈ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತಷ್ಟು ವಿಡಿಯೋಗಳನ್ನು ನೋಡ್ತಾ ಇರಿ. ಆ್ಯಂಡ್ ಮತ್ತಷ್ಟು ಇನ್ಫಾರ್ಮೇಷನನ್ನು ಈ ಒಂದು ಮಲ್ಲಿಗೆ ಕೃಷಿಯ ಬಗ್ಗೆ ನಮ್ಮ ಮುಂದಿನ ಲಾಗಲ್ಲಿ ನಾನು ನಿಮಗೆ ನೀಡಲಿಕ್ಕಿದ್ದೇನೆ. This is Sneha Pai from Content Diaries signing off.